ಶುಭಾಶಯಗಳು. ಸೊ ಎಲ್ಲ ಅಭಿಮಾನಿ ಕಾರ್ಯಕ್ರಮ ವಿಶೇಷವಾಗಿ ಎಲ್ಲ ಆಚರಿಸ್ಕೊತಿದ್ದೀರಾ ಸರ್, ಏನ್ ಹೇಳಕ್ ಬಯಸ್ತೀರಾ ಸರ್?
ಇವತ್ತು ಎಲ್ಲ ನನ್ನ ಸ್ನೇಹಿತರು, ಹಿತೈಷಿಗಳು, ಎಲ್ಲ ಅಭಿಮಾನಿಗಳು ನನ್ನ ಬರ್ಡೇಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ಅಂಕ ನಿರಂತರ ಸಾಯಂಕಾಲ ತನಕ ಬರೀ ಬಡವರ ಸೇವೆಗೋಸ್ಕರ, ಅಂಗವಿಕಲ ಸೇವೆಗೋಸ್ಕರ ಎಲ್ಲ ನನ್ನ ಕಾರ್ಯಕರ್ತರು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದು ಮಾಡಲಿ, ಶುಭವಾಗಲಿ. ಆಮೇಲೆ ನಮ್ಮದು ಇಡೀ ಉದ್ದೇಶ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಕಾರ್ಯಕರ್ತರ ಉದ್ದೇಶ ಬಡವರಿಗೋಸ್ಕರ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಇವತ್ತು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಯಾರ್ಯಾರು ನನ್ನನ್ನು ಇವತ್ತು ಅರಸಿ ಒಂದು ಒಳ್ಳೇದಾಗಲಿ ramamurthy ಅಂತ ಈ ಮಟ್ಟಕ್ಕೆ ತಗೊಂಬಂದಿದ್ದಾರೆ, ಅವರೆಲ್ಲ ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯನ ಕೊಡಲಿ ಅಂತ ಕೇಳ್ತೀನಿ. ಧನ್ಯವಾದ.
ಜಯನಗರ ಕಾಂಪ್ಲೆಕ್ಸ್ ಬಗ್ಗೆ
ಅಲ್ಲ, ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸು ಸುಮಾರು ಎಪ್ಪತ್ತೈದು ವರ್ಷ ಇತಿಹಾಸ. ಸರ್ಮನ್ ವಿಶ್ವೇಶ್ವರಯ್ಯನವರು, ಮೈಸೂರು ಮಹಾರಾಜರು ಆ ಒಂದು ಕಾಂಪ್ಲೆಕ್ಸ್ಗೋಸ್ಕರ ಗುದ್ಲಿ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಕಳೆದ ಐದು ವರ್ಷದಿಂದ ಇವತ್ತು ಪಾಲ್ ಬಿದ್ದಿದೆ. ಆ ದೃಷ್ಟಿಯಿಂದ ಯಾರು ಕ್ರಮ ತಗೊಂಡಿಲ್ಲ. ಅದಕ್ಕೆ ಸೆಷನ್ ಸೆಷನ್ನಲ್ಲಿ ಈ ಪಾಯಿಂಟ್ ರೈಸ್ ಮಾಡಿದಾಗ ಡಿ ಕೆ ಶಿವಕುಮಾರ್ ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಜಯನಗರದ ಸಮಸ್ತ ನಾಗರಿಕರ ಪರವಾಗಿ ಆ ಕಾಂಪ್ಲೆಕ್ಸ್ನ ಉಳಿಸ್ಕೊಡಿ ನಮಗೆ, ಹಿಂದೆ ಯಾವ ಥರ ಕಾಂಪ್ಲೆಕ್ಸ್ ಇತ್ತು ಆ ಕಾಂಪ್ಲೆಕ್ಸ್ ಕಟ್ಕೊಡಿ ಅಂತ ಹೇಳಿದ್ದೀವಿ, ನೋಡೋಣ. ಮತ್ತು ಉಕ್ಕಾಬಾರ ಬಗ್ಗೆ ಕೂಡ ಒಂದು ಹೋರಾಟವನ್ನು ಮಾಡಿದ್ವಿ. ಇದ್ರ ಬಗ್ಗೆ ಕೂಡ ನಾವು ಕೋರ್ಟ್ ಕೂಡ ಪಿ ಎಲ್ ಕೂಡ ಹಾಕ್ತಾ ಇದ್ದೀವಿ, ಏನಾಗುತ್ತೆ ಅಂತ. ಒಟ್ಟಾರೆ ಯುವಕರ ದಾರಿ ತಪ್ಪಿಸುವಂಥ ಏನೋ ಒಂದು ಉಕ್ಕಾಬಾರ್ ಇದೆ, ಅದು ಬೆಂಗಳೂರಿನಲ್ಲೆಲ್ಲ ಕ್ಲೋಸ್ ಮಾಡಬೇಕು ಅಂತ ಕೇಳ್ತೀವಿ. ಈಗಾಗಲೇ ಐದು ರಾಜ್ಯದಲ್ಲಿ ಕ್ಲೋಸ್ ಮಾಡಿದ್ದಾರೆ. ಪಂಜಾಬಲ್ಲಿ ಮಾಡಿದ್ದಾರೆ, ಮಧ್ಯಪ್ರದೇಶ ಮಾಡಿದ್ದಾರೆ, ರಾಜಸ್ಥಾನ ಮಾಡಿದ್ದಾರೆ, ಕೇರಳದಲ್ಲಿ ಮಾಡಿದ್ದಾರೆ, ತಮಿಳುನಾಡಲ್ಲಿ ಮಾಡಿದ್ದಾರೆ. ಆದರೆ ಬೆಂಗಳೂರಿನಲ್ಲಿ ಆಗಬೇಕು ಅಂತ ಒಂದು ಒಂದು ಆಗ್ರಹ ಇದೆ, ಅದನ್ನ ಕ್ಲೋಸ್ ಮಾಡಬೇಕು ಅಂತ.
ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಜಯನಗರದ ಶಾಸಕರಾದಂಥ ಸಿ ಕೆ ರಾಮಮೂರ್ತಿಯವರ ಹುಟ್ಟುಹಬ್ಬ ಇವತ್ತು. ಇವತ್ತು ಬೆಳಗ್ಗೆಯಿಂದ ತಾವೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಕಡೆನೂ ಸಹ ಸಡಗರ ಸಂಭ್ರಮದಿಂದ ಎಲ್ಲ ಯುವಕರು, ವಿದ್ಯಾರ್ಥಿಗಳು, ಬಡವರು ಎಲ್ಲರೂ ಬಂದು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಬೆಳೆದು ಬಂದಿದ್ದೇ ಬಡತನದಿಂದ. ಹಂಗಾಗಿ ಬೆಳೆದು ಬಂದಂತ ಒಬ್ಬ ಶಾಸಕರನ್ನ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು, ಅವ್ರಿಗೆ ಪ್ರೀತಿಯನ್ನು ಹಂಚಬೇಕು ಅಂತೇಳಿ ಇವತ್ತು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ತಾವೆಲ್ಲ ನೋಡಿದ್ರೆ ಬೆಳಗ್ಗೆ ಸಾಕಷ್ಟು ಜನಕ್ಕೆ ಅವರು ಟೂ ವೀಲರ್ಸ್ ವೆಹಿಕಲ್ ಕೊಟ್ಟರು, ಟೈಲರಿಂಗ್ ಮಿಷಿನ್ಸ್ ಕೊಟ್ಟರು. ಇವತ್ತು ಇಲ್ಲೂ ಸಹ ಮಕ್ಕಳಿಗೆ ಬುಕ್ಸು, ಕಂಬಳಿ, ಆಟೋ ಡ್ರೈವರ್ಗಳಿಗೆ ಆಟೋ ಡ್ರೈವರ್ಗಳಿಗೆ ಸಮವಸ್ತ್ರವನ್ನು ಕೊಡುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಶೇಷವಾಗಿ ರಮಣ ಮಹರ್ಷಿ ಆಶ್ರಮದ ಮಕ್ಕಳಿಗೆ ಇವತ್ತು ಊಟವನ್ನು ಬಡಿಸಿ ಅವ್ರ ಜೊತೆ ಅವ್ರ ಜೊತೆನಲ್ಲಿ ಆ ಹಬ್ಬವನ್ನು ಹಂಚ್ಕೊಂಡು ಬರ್ತಾ ಇದ್ದಾರೆ. ಈಗ ಮೊಬಿಲಿಟಿ ಇಂಡಿಯಾ ಅಂತ ಒಂದು ಅಂಗವಿಕಲ ಒಂದು ಸಂಸ್ಥೆ, ಅಲ್ಲಿಗೂ ಹೋಗಿ ಆ ಮಕ್ಕಳಿಗೆ ಏನು ಸವಲತ್ತು ಬೇಕೋ ಕೊಡುವಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ಶಾಕಾಂಬರಿ ನಗರದಲ್ಲೂ ಸಹ ಎಲ್ಲ ಸಮ್ಮುಖದಲ್ಲಿ, ನಮ್ಮೆಲ್ಲ ನಾಯಕರ ಸಮ್ಮುಖದಲ್ಲಿ, ವಾರ್ಡಿನ ಅಧ್ಯಕ್ಷರು, ಯುವ ಮೋರ್ಚಾದವರೆಲ್ಲ ಸಮ್ಮುಖದಲ್ಲಿ, ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಇವತ್ತು ನಮ್ಮ ಶಾಸಕರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಇದೇ ರೀತಿ ಅವರ ಸಮಾಜ ಸೇವೆ ನಿರಂತರವಾಗಿ ಮಾಡಲಿ. ಅವರು ಹೋಗೋ ಕಡೆ ಜನನೂ ಸಹ ಅವ್ರಿಗೆ ಅದೇ ಪ್ರೀತಿ ತೋರಿಸ್ತಾ ಇದ್ದಾರೆ. ಅವರ ಇನ್ನೂ ಎತ್ತರವಾಗಿ ಬೆಳೆಯಲಿ. ಈ ರಾಜ್ಯದ ಉನ್ನತ ಸ್ಥಾನ ನಾವೇನು ಅನ್ಕೊಂಡಿದೀವೋ, ಇವತ್ತು ನಾವ್ಯಾರು ಬಯಸದೆ ಬಂದಿದ್ವಿ. ಇವತ್ತು ನಮ್ಮ ವಿಜಯ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಬೆಳೆದಿದ್ದು, ಕಾರ್ಪೊರೇಟರ್ ಆದ್ರು, ಎಂ ಎಲ್ ಆಗಿದ್ದಾರೆ, ರಾಜ್ಯದ ಮಿನಿಸ್ಟರ್ ಆಗಲಿ, ಮುಂದೆ ಉನ್ನತವಾದಂಥ ಸ್ಥಾನಗಳು ಅವ್ರಿಗೆ ಸಿಕ್ಲಿ. ಅವ್ರ ಮನೆಯವ್ರಿಗೆ, ಅವರ ಮಕ್ಕಳಿಗೆ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ, ಜನಗಳ ಸೇವೆಯನ್ನು ಮಾಡುವಂಥ ಏನು ಅವಕಾಶ ಇದ್ದಾಗ ಉತ್ತಮವಾಗಿ ಮಾಡಲಿ ಅಂತೇಳಿ ನನ್ನ ಶುಭವನ್ನು ಕೋರ್ತಾ ಇದ್ದೀನಿ.